Hi hello welcome back to my channel. ಈ ಆಂಟಿ ಇವತ್ತು ನನ್ನನ್ನು ಡಿ ಮಾರ್ಟಿಗೆ ಕರ್ಕೊಂಡು ಹೋಗ್ತಾರೆ. ಸಾರಿ, ನಾನು ಅವ್ರನ್ನ ಡಿ ಮಾರ್ಟಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಅವ್ರಿಗೆ ನನಗೆ ಗೊತ್ತಾಗಲ್ಲ ಅಮ್ಮ, ಮುಂದಿನ ವಾರ ಹಬ್ಬ ಇದೆ, ನನ್ನ ಕರ್ಕೊಂಡು ಹೋಗು ಅಂತ ಹೇಳಿದ್ರು. ನಮ್ಮ ಹೊಸ ಮನೆ ಕೆಳಗಡೆ ಇರೋರು. ಸರಿ ಅಂತ ಹೇಳಿಬಿಟ್ಟು ನಾನು ಅವ್ರನ್ನ ಡಿ ಮಾರ್ಟಿಗೆ ಕರ್ಕೊಂಡು ಹೋಗ್ತಿದ್ದೀನಿ. ಪಾಪ ಅವರು ಫಸ್ಟು ಹಳ್ಳಿಯವರು. ಇಲ್ಲಿ ಇಲ್ಲಿಗೆ ಬಂದು ಡಿ ಮಾರ್ಟ್ ಅಂದರೆ ಅವ್ರು ಒಂದು ಸರಿನೂ ನೋಡಿಲ್ಲ, ಇವಾಗಷ್ಟೇ ನನ್ನ ಜೊತೆ ಬರ್ತಾಯಿರೋದು. ನೋಡೋಣ ಏನೇನು ತೊಗೋತಾರೆ ಅಂತಂದು ಆಟೋಗೆ ವೆಯ್ಟ್ ಮಾಡಿದ್ವಿ, ಆಟೋ ಬರಲಿಲ್ಲ. ಹೋಗ್ಬಿಡೋಣ ಅಲ್ಲಿಗೇನೆ, ಡಿ ಮಾರ್ಟ್ಗೆ ಆಟೋದಲ್ಲಿ ಹೋಗ್ಬಿಡೋಣ ಅಂತಿದ್ರು. ಅಲ್ಲಿಗೆ ನೂರು ರೂಪಾಯಿ ಕೇಳ್ತಿದ್ರು. ಏರೋಹಳ್ಳಿ ಕ್ರಾಸ್ಗೆ ಇಪ್ಪತ್ತು ರೂಪಾಯಿ ಕೊಟ್ಟು ಹೋಗ್ಬಿಟ್ಟು ಅಲ್ಲಿಂದ ಬಸ್ಗೆ ಹೋಗೋಣ ಬನ್ನಿ ಅಂತ ಹೇಳಿ ಕರ್ಕೊಂಡು ಹೋದೆ. ಡಿ ಮಾರ್ಟ್ಗೆ ಎಂಟ್ರಿ ಆದ್ವಿ, ಬ್ಯಾಗ್ಗಳೆಲ್ಲ ಪ್ಯಾಕ್ ಮಾಡಿಸ್ಕೊಂಡು ಒಳಗಡೆ ಹೋದ್ವಿ. ಆಂಟಿ ಏನೇನು ತೊಗೋತಾರೆ ನೋಡಿ, ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ನನ್ನ ಬ್ಯಾಗ್ ಪ್ಯಾಕ್ ಆಯಿತು, ಒಳಗಡೆ ಹೋಗ್ತಿದ್ವಿ. ಇವಾಗ ನೋಡಿ ಎಲ್ಲ ತೊಗೊಂಡ್ರು ಆಂಟಿ. ನಾವಾದರೆ ಎಷ್ಟು ಬೇಕಷ್ಟು ಹಾಕೊಂಬಿಟ್ಟು ಅಷ್ಟಕ್ಕೆ ಬಿಲ್ ಹಾಕ್ಸ್ಕೊಂಬರ್ತೀವಲ್ಲ, ಆಂಟಿ ಹಂಗೆ ಮಾಡಲಿಲ್ಲ. ಒಂದು ಕೆ ಜಿ ಕಡಲೆಕಾಯಿ ಬೀಜ ಅಂದರೆ ಕರೆಕ್ಟಾಗಿ ಒಂದು ಕೆ ಜಿ, ಸ್ವಲ್ಪ ಜಾಸ್ತಿ ಆದರೆ ತೆಗಿಯೋರು, ಕಡಿಮೆ ಆದರೆ ಹಾಕೋರು. ಕಡಲೆ, ಸಕ್ಕರೆ, ಬೆಲ್ಲ ಒಂದು ತೊಗೊಳ್ಳಿಲ್ಲ ಅವರು. ಬೆಲ್ಲ ತೊಗೋಬೇಕು ಅಂತಲೇ ಬಂದರು, ತೊಗೊಳ್ಳಿಲ್ಲ. ನಾನು ನೋಡಿದೆ ಇಲ್ಲಿ, ನಾನು ಸ್ವಲ್ಪ ಐಟಮ್ ತೊಗೊಂಡೆ ಮನೆಗೆ. ಇಲ್ಲಿ ನೋಡಿದೆ ಮಖಾನು, ಇದು ಮಕ್ಕಳಿಗೆ ಹೈ ರಿಚ್ ಪ್ರೋಟೀನ್ ಇರುತ್ತೆ ಇದರಲ್ಲಿ ಅಂತ ಹೇ ಅಂತ ನೋಡಿದೆ. ಹಂಗಾಗಿ ತೊಗೊಳ್ಳೋಣ ಅಂತ ಬಂದರೆ ಇದು ಒಂದಕ್ಕೆ ತ್ರೀ ಏಯ್ಟಿ ರುಪೀಸ್ ಇತ್ತು. ಅದಕ್ಕೆ ಬೇಡ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಟ್ಟು ಇನ್ನೊಂದು ಸರಿ ಬಂದಾಗ ತೊಗೊಂಡ್ರಾಯ್ತು ಅಂತ. ನಾನು ಆಗಲೇ ಐನೂರು ರೂಪಾಯಿದು ಐಟಮ್ ತೊಗೊಂಬಿಟ್ಟಿದ್ದೆ, ಅದಕ್ಕೆ ಅದನ್ನು ತೊಗೊಳ್ಳಿಲ್ಲ. ನೆಕ್ಸ್ಟ್ ಟೈಮ್ ನೋಡೋಣ ಅಂತ. ಆಂಟಿ ಬಂದರು, ಸೋಪು, ಸರ್ಪ್ಗಳು, ವಿಮ್ ಲಿಕ್ವಿಡು, ಆಲ್ಮೋಸ್ಟು ಅವರು ಸುಮಾರು ಐಟಮ್ನ ಪರ್ಚೇಸ್ ಮಾಡಿದ್ರು, ಜಾಸ್ತಿನೇ ಮಾಡಿದ್ರು. ಹೊತ್ಕೊಂಡು ಹೋಗೋಕೆ ಕಷ್ಟ, ಇಲ್ಲಿಂದ ಊರು ಅವ್ರ ಅವ್ರೂರು ತುಂಬ ದೂರ, ಅಷ್ಟು ದೂರ ಎತ್ಕೊಂಡು ಹೋಗೋಕೆ ಕಷ್ಟ ಅಂತೂ ತೊಗೊಂಡ್ರು. ಒಬ್ಬರೇ ಪಾಪ ಎತ್ಕೊಂಡು ಹೋಗೋಕೆ ಆಗ್ತಿರ್ಲಿಲ್ಲ. ನಾನೇ ಎತ್ಕೊಂಡೋಗಿ ಸುಂಕದಕಟ್ಟೆಲಿ ಬಸ್ ಹತ್ತಿಸ್ಬಿಟ್ಟು ಬಂದೆ. ಅಷ್ಟು ನೋಡಿ ಎಷ್ಟು ಮೂರು ಸಾವಿರದ ನಲ್ವತ್ತೆರಡು ರೂಪಾಯಿ ಪರ್ಚೇಸ್ ಮಾಡಿದ್ರು ಅವರಷ್ಟು. ಎರಡು ಬ್ಯಾಗ್ ಫುಲ್ಲು ಎಣ್ಣೆ ಸಮೇತ ಎಲ್ಲ ಇಲ್ಲೇ ತೊಗೊಂಡಿದ್ರು. Thank you.